ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ನಿನ್ನೆ ಅಂದರೆ 25/1/2024 ಗುರುವಾರ ಹುಣ್ಣಿಮೆ ಎಂದು, ಬಣದ ಹುಣ್ಣಿಮೆ ಅಂದರೆ ಬನಶಂಕರಿಯ ಹುಣ್ಣಿಮೆ ಎಂದೇ ಅರ್ಥ. ಉತ್ತರ ಕರ್ನಾಟಕದ ಸುಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದಾದ ತಾಯಿ ಬನಶಂಕರಿ ದೇವಸ್ಥಾನದ ಅಂದರೆ ಬನಶಂಕರಿಯಲ್ಲಿ ನಿನ್ನೆ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು. ವಾತಾಪಿ ಕಾಲದಲ್ಲಿ ಅಂದರೆ ಚಾಲುಕ್ಯರ ಕಾಲದಲ್ಲಿ ವಾತಾಪಿ ಎಂದೇ ಹೆಸರಾದ ಬಾದಾಮಿ ಚಾಲುಕ್ಯರ ಎಂದೇ ಹೆಸರಾದ ಬಾದಾಮಿ ಚಾಲುಕ್ಯರ ಕುಲದೇವತೆಯಾದ ಶ್ರೀ ಬನಶಂಕರಿಯ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ಅದ್ಧೂರಿಯಾಗಿ ಜರುಗಿತು. ಲಕ್ಷಾಂತರ ಭಕ್ತರ ಮಧ್ಯದಲ್ಲಿ ತೇರನ್ನು ಎಳೆಯುವ ಮೂಲಕ ಜಾತ್ರೆಗೆ ಅತ್ಯಂತ ವಿಜೃಂಭಣೆಯಿಂದ ಚಾಲನೆ ನೀಡಲಾಯಿತು. ಈ ಜಾತ್ರೆ ವಿಶೇಷತೆ ಏನಂದ್ರೆ, ಮೊದಲು ಎಲ್ಲ ಬರೀ ಸಿನಿಮಾ ಥಿಯೇಟರ್ಗಳಲ್ಲಿ ಬೀಳ್ತಿದ್ದು, ಅಂದ್ರೆ ಟೂರಿಂಗ್ ಟಾಕೀಸ್ಗಳು ಬರ್ತಾ ಇತ್ತಲ್ಲಿ. ಈ ವರ್ಷ ಹೆಂಗಾಗಿದೆ ಅಂದ್ರೆ ಬರೀ ನಾಟಕ, ಅಂದ್ರೆ ನಮ್ಮ ಜನ ರಂಗಭೂಮಿಯತ್ತ ಹೆಚ್ಚಿನ ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ಬನಶಂಕರಿ ಜಾತ್ರೆಯೇ ಒಂದು ಒಳ್ಳೆ ಉದಾಹರಣೆ ಅಂತ ಹೇಳ್ಬೋದು. ಸಾಕಷ್ಟು ರಂಗಭೂಮಿ ಕಲಾವಿದರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವ ಜಾತ್ರೆಯೇ ನಮ್ಮ ಬನಶಂಕರಿ ಜಾತ್ರೆ ಅಂತ ಹೇಳ್ಬೋದು. ಬನ್ನಿ ನೋಡೋಣ ನಮ್ಮ JBM TV ಮೂಲಕ ಜಾತ್ರೆಯ ಕೆಲವೊಂದು ತುಣುಕುಗಳನ್ನ.